ರೀ, ನಿಮ್ಗೆ ಹೆಂಡತಿ ಅಂದ್ರೆ ಹೆಂಗಿರ್ಬೇಕು? ಉದ್ದ, ಕುಳ್ಳ, ದಪ್ಪ?
ಮೂಗಿ. ಇದೇ ತರ.
ಕ್ರಿಕೆಟ್ ಮ್ಯಾಚ್ ಆದ್ರೂ ಹಾಕಿ.
ಏ ಹಾಕಲ್ಲ ರೀ.
ಮುಚ್ಕೊಂಡು ಹಾಕ್ತೀಯ ಇಲ್ವಾ?
ಹಾಕಲ್ಲ ರೀ, ಏನ್ ಮಾಡ್ಕೊಳ್ತೀರಾ?
ನೋಡ್ಕೊಳ್ತೀನಿ.
ಏನ್ ನೋಡ್ಕೊಳ್ತೀರಾ?
ಅಲ್ಲ, ನೀನ್ ಯಾವ ಚಾನೆಲ್ ಹಾಕ್ತೀಯ ಅದನ್ನೇ ನೋಡ್ಕೊಳ್ತೀನಿ.
ರೀ, ಹೆಂಡ್ತಿ ಅರ್ಧಾಂಗಿ ಅರ್ಧಾಂಗಿ ಅಂತಾರ, ಅಂಗಿದ ಯಾವ ಭಾಗ ಹೆಂಡ್ತಿದ?
ಕಿಸೆದ್ ಭಾಗ.
ಹಲೋ ಕುಮಿಯ.
ಹಾ ಹೇಳಕ್ಕ.
ಯಾ ಅದು ವೈಫೈ ಹೆಂಗ್ ಚಾಲು ಮಾಡೋದು ಜರ ಹೇಳು.
ಸೆಟ್ಟಿಂಗ್ನಾಗ ಹೋಗು.
ಹಾ ಹೋದೆ.
ಈಗ ಮ್ಯಾಗ ನೋಡು.
ನೋಡ್ದೆ.
ಏನ್ ಕಾಣಿಸುತ್ತದ?
ಫ್ಯಾನ.
ಅದಕ್ ಜ್ಯೋತಿ ಬಿಸ್ ಸಾಯಿ.
ಅಲ್ಲ ಹುಚ್ಚ ಹಾಟ್ಯ ಮನಿ ಬಾ ನಿನ್ನ ಮೆಟ್ಟಿ ಆಡಸ್ತ.
ಪಕ್ಕದ ಮನೆ ಶಾರದಮ್ಮಂಗೆ ಆಕೆ ಗಂಡ ಏನೇನ್ ಮಾಡಿಸ್ಕೊಟ್ಟಿದ್ದಾರೆ ಗೊತ್ತಾ?
ಏನೇನ್ ಮಾಡಿಸ್ಕೊಟ್ಟಿದಾರಂತೆ?
ವಜ್ರದ ಓಲೆ ಮಾಡಿಸಿದ್ದಾರೆ, ವಜ್ರದ ಮೂಗ್ಬೆಟ್ ಮಾಡಿಸಿದ್ದಾರೆ, ಚಿನ್ನದ ಬಳೆ, ಚಿನ್ನದ ಹಾರ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ ಶಾರದಮ್ಮಂಗೆ.
ಸರಿ, ಏನೀಗ?
ನೀವೇನ್ ಮಾಡಿಸ್ಕೊಟ್ಟಿದ್ದೀರಾ?
ಅಯ್ಯೋ, ನಾನು ಶಾರದಮ್ಮಗೆ ಏನಾದರೂ ಮಾಡಿಸ್ಕೊಟ್ರೆ ಅವಳ ಗಂಡ ಸುಮ್ಮನಿರ್ತಾನ ಕೇಳು.